ಹೃದಯದ ಒಡತಿ ಅಧ್ಯಾಯ ನಲವತ್ತೇಳು. ಡಾಕ್ಟರ್ ಹೇಳಿದಂತೆ ಬ್ಲಡ್ ಅರೇಂಜ್ ಮಾಡುವ ಸಲುವಾಗಿ ಗ್ರಂಥ್ ಹಾಸ್ಪಿಟಲ್ನಿಂದ ಹೊರಬರುತ್ತಾನೆ. ಆತನ ಹಿಂದೆ ನಿರಂಜನ್ ಕೂಡ ಹೊರಬಂದವ ಗ್ರಂಥ್ ಬಳಿ ಬೈಕ್ ಕೀ ಪಡೆದು ಬೈಕ್ ಸ್ಟಾರ್ಟ್ ಮಾಡಿದರೆ ಆತನ ಹಿಂದೆ ಗ್ರಂಥ್ ಸುಮ್ಮನೆ ಕೂರುತ್ತಾನೆ. ಇಬ್ಬರೂ ಅದೇ ಏರಿಯಾದ ಬ್ಲಡ್ ಬ್ಯಾಂಕ್ ಒಂದಕ್ಕೆ ಹೋಗುತ್ತಾರೆ. ಅಲ್ಲಿಯೂ ಕೂಡ ಸಿಗದೇ ಇದ್ದಾಗ ಗ್ರಂಥ್ ಟೈಮ್ ನೋಡಿದವ ನಮ್ಮತ್ರ ಟೈಮ್ ತುಂಬಾ ಕಡಿಮೆ ಇದೆ ಎಂದು ಯೋಚಿಸಿ ಹತ್ತಿರದ ಬ್ಲಡ್ ಬ್ಯಾಂಕ್ಗಾಗಿ ಗೂಗಲ್ ಮೊರೆ ಹೋಗುತ್ತಾನೆ. ಅದು ಸೂಚಿಸಿದೊಡನೆ ಗ್ರಂಥ್ ಬೈಕ್ ಸ್ಟಾರ್ಟ್ ಮಾಡಿದವ ನಿರಂಜನ್ ಹತ್ತಿ ಕೂತೊಡನೆ ಅದೆಷ್ಟು ಸ್ಪೀಡ್ನಲ್ಲಿ ಗಾಡಿ ಓಡಿಸಿದನೆಂದರೆ ಹಿಂದೆ ಕೂತಿದ್ದ ನಿರಂಜನ್ ಜೀವ ಕೈಯಲ್ಲಿ ಹಿಡಿದು ಕೂತಿದ್ದ. ಗಾಳಿಯೊಂದಿಗೆ ಗಾಡಿ ಸ್ಪರ್ಧೆಗೆ ಇಳಿದಂತೆ ಹೋಗುವಾಗ ರಸ್ತೆಯಲ್ಲಿನ ಇತರ ವಾಹನಗಳಿಗೆ ಸೈಡ್ ಹೊಡೆಯುವಾಗ ಜೀವ ಒಮ್ಮೆ ಜಲ್ಲೆಂದಿತ್ತು. ಬೈಕ್ ನಿಲ್ಲಿಸಿ ಬ್ಲಡ್ ಬ್ಯಾಂಕಿನತ್ತ ಹೋದವ ಅವರನ್ನು ವಿಚಾರಿಸಿ ಬ್ಲಡ್ ಇದೆ ಎಂದಾಗ ನೆಮ್ಮದಿಯ ಉಸಿರು ಬಿಟ್ಟಿದ್ದ. ಅದರ ಹಣವನ್ನು ಪೇ ಮಾಡಿ ಓಡುವ ಬೇಗೆಯಲ್ಲಿ ಬೈಕ್ ಬಳಿ ಬಂದಿದ್ದ. ನಿರಂಜನ್ ನಿಂತಲ್ಲೇ ನಿಂತಿದ್ದ. ತಾನು ಅವನೊಂದಿಗೆ ಹೋದರೆ ತನ್ನ ಇರುವನ್ನು ಮರೆತು ಹೋಗುವನೇನೋ ಅಷ್ಟು ಅವಸರದಲ್ಲಿದ್ದಾನೆ ಮಾರಾಯ ಎಂದುಕೊಂಡು. ಸುಮ್ಮನೆ ಬೈಕ್ ಏರಿ ಕೂರುವುದಷ್ಟೇ ಅವನ ಕೆಲಸ. ಹಾಸ್ಪಿಟಲ್ ತಲುಪಿ ನರ್ಸ್ ಕೈಯಲ್ಲಿ ಬ್ಲಡ್ ತುಂಬಿರುವ ಪೌಚ್ ಇಡುತ್ತಾರೆ. ಶ್ರೀಕಾಂತ್ ಆಗಾಗ ತಮ್ಮ ಕನ್ನಡಕ ಸರಿಪಡಿಸಿಕೊಳ್ಳುತ್ತಾ ಪದೇ ಪದೇ ರಿಂಗಾಗುತ್ತಿರುವ ಫೋನನ್ನು ಒಮ್ಮೆ ನೋಡುತ್ತಾ ಸುಮ್ಮನಾಗುತ್ತಿದ್ದಾರೆ. ಅಪ್ಪಾಜಿ ಎಂದು ಕರೆದವ ನೀವು ತುಂಬಾ ಟೆನ್ಷನ್ನಲ್ಲಿ ಇರುವಂತಿದೆ, ಅವಳಿಗೆ ಏನೂ ಆಗೋದಿಲ್ಲ ಧೈರ್ಯವಾಗಿರಿ. ನೀನು ಇರುವಾಗ ಅವಳಿಗೆ ಏನೂ ಆಗೋದಿಲ್ಲ ಅಂತ ಗೊತ್ತಿದೆ ಕಂದ ಮನಸ್ಸಿನಲ್ಲೇ ಹೇಳಿಕೊಳ್ಳುತ್ತಾರೆ. ಅವನ ಆತಂಕ, ಕಣ್ಣಲ್ಲಿದ್ದ ಪ್ರೀತಿಭರಿತ ಕಾಳಜಿ ಎಲ್ಲವನ್ನೂ ಗಮನಿಸಿದ್ದರಲ್ಲ. ತಮ್ಮ ಮಗ ಒಂದು ಹೆಣ್ಣಿಗಾಗಿ ಇಷ್ಟೊಂದು ಒದ್ದಾಡುತ್ತಾನೆಂದರೆ ಅವಳು ಅವನಿಗೆ ಅದೆಷ್ಟು ವಿಶೇಷ ಇರಬೇಡ ಯೋಚಿಸಿದವರ ಮನಸ್ಸು ಅರಳಿತ್ತು. ಸುಮ್ಮನೆ ತಲೆದೂಗುತ್ತಾರೆ. ನಿರಂಜನ್ ಬಂದವ ಗ್ರಂಥ್ ಭುಜದ ಮೇಲೆ ಕೈ ಇರಿಸಿ ಮಗ ಕಾಫಿ ಕುಡಿದು ಬರೋಣ ಬಾ, ಹೇಗಿದ್ರೂ ಬ್ಲಡ್ ಹಾಕಿದ್ದಾರೆ ಅಲ್ವಾ. ಗ್ರಂಥ್ ಬರಿದೇ ತಲೆ ಆಡಿಸಿದವ ನೀನು ಹೋಗಿ ಕುಡ್ಕೊಂಡು ಬಾ, ನನಗೆ ಬೇಡ. ಮಗ ನೋಡು ಈಗ ಬ್ಲಡ್ ಹಾಕಿದ್ದಾರೆ, ಅದು ಮುಗಿಯೋಕೆ ಮಿನಿಮಮ್ ಒಂದು ಗಂಟೆ ಬೇಕು, ಅವರ ಬಾಡಿಗೆ ಸೆಟ್ ಆಗಬೇಕಲ್ವಾ, ನೀನು ಹಠ ಮಾಡದೆ ಸುಮ್ಮನೆ ಬಾ. ಛ್ ಎಷ್ಟು ಸಲನೋ ಹೇಳೋದು, ನನಗೆ ಕಾಫಿ ಕುಡಿಯೋ ಮೂಡಿಲ್ಲ ಅಷ್ಟೆ, ಆದರೆ ನನಗಿದೆ ಬಾರೋ ಎಂದವ ಬಿಡದೆ ಗ್ರಂಥ್ ಭುಜ ಬಳಸಿ ಕ್ಯಾಂಟೀನ್ನತ್ತ ಕರೆದುಕೊಂಡು ನಡೆದಿದ್ದ. ಎರಡು ಕಾಫಿ ಆರ್ಡರ್ ಮಾಡಿದವ ಮಗ ಯಾಕೋ ನನ್ನತ್ರ ವಿಷಯ ಹೇಳದೆ ಮುಚ್ಚಿಟ್ಟೆ? ಕೋಪದಿಂದ ಅವನತ್ತ ನೋಡಿದವ ನಿನಗೇನಾದ್ರೂ ತಲೆ ಕೆಟ್ಟಿದೆಯಾ? ನಾನು ಕಾಲ್ ಮಾಡಿದಾಗ ವಿಷಯ ಹೇಳಿದ್ದು ನೀನು, ಮತ್ತೆ ಏನೇನೋ ಮಾತಾಡ್ತಿದ್ದೀಯಾ? ಮೊದಲೇ ಟೆನ್ಷನ್ನಲ್ಲಿದ್ದವ ಒಮ್ಮೆಲೆ ರೇಗಿದ್ದ. ಚೋ ಸ್ವೀಟ್, ಹೆಂಗೆ ನಾಟಕ ಮಾಡ್ತೀಯಾ ಏನೂ ಗೊತ್ತಿಲ್ಲದೆ ಇರುವವನಂತೆ. ಒಮ್ಮೆಲೆ ಅವನ ತೋಳು ಗಿಲ್ಲಿ ಪ್ಲೀಸ್ ಹೇಳು ಮಗ, ಇದೆಲ್ಲ ಹೇಗೆ ಶುರು ಆಯಿತು? ನುಲಿಯುತ್ತಾ ಕೇಳಿದರೆ ಗ್ರಂಥ್ ಅವನನ್ನೇ ವಿಚಿತ್ರವಾಗಿ ನೋಡಿ ಸುತ್ತಲೂ ನೋಡಿದ್ದ ಜನ ತನ್ನ ಬಗ್ಗೆ ಏನು ತಿಳಿಯುವರೋ ಎಂಬಂತೆ.
ಏಯ್ ಏನೋ ಆಗಿದೆ ನಿಂಗೆ? ನೀನೋ ನಿನ್ನ ಮಾತೋ ಏನೂ ಅರ್ಥ ಆಗ್ತಿಲ್ಲ. ನೇರವಾಗಿ ಕೇಳ್ತೀನಿ, ನೀನು ನಿಶು ಯಾವಾಗಿನಿಂದ ಲವ್ ಮಾಡ್ತಿದ್ದೀರಾ? ಲವ್? ಒಮ್ಮೆ ತೀಕ್ಷ್ಣವಾಗಿ ನೋಡುತ್ತಾ ಹೇಳಿದವ ಯಾರು ಇದನ್ನೆಲ್ಲ ನಿಂಗೆ ಹೇಳಿದ್ದು? ಯಾವ ಲವ್ ಏನೂ ಇಲ್ಲ. ಅವಳು ನನ್ನ ಅತ್ತೆ ಮಗಳಷ್ಟೆ ಎಂದವನದು ಅದೇ ದಿಟ್ಟ ಉತ್ತರ. ಹುಡುಕಿದರೂ ಸುಳ್ಳು ಹೇಳುತ್ತಿರುವ ಸುಳಿವೂ ಇಲ್ಲ. ಯಾರೋ ಯಾಕೆ ಹೇಳಬೇಕು? ನಿನ್ನ ಕಣ್ಣುಗಳೇ ಹೇಳುತ್ತಿವೆ ಸತ್ಯ ಏನು ಅನ್ನೋದನ್ನ. ಕಣ್ಣುಗಳಿಗೇನು ಬಾಯಿ ಇದೆಯಾ ಹೇಳೋದಕ್ಕೆ? ನಿನಗೆ ಹೇಗೆ ಬೇಕೋ ಹಾಗೆ ಕಲ್ಪಿಸಿಕೋಬೇಡ. ಅವಳು ನಾನು ಆತ್ಮೀಯ ಸ್ನೇಹಿತರೂ ಕೂಡ ಅಲ್ಲ. ಇನ್ನು ಲವ್ ಎಲ್ಲಿಂದ ಬರಬೇಕು? ಇನ್ನೊಂದು ಸಲ ಹುಚ್ಚುಚ್ಚಾಗಿ ಪ್ರಶ್ನೆ ಕೇಳಿದ್ಯೋ ಸರಿ ಇರಲ್ಲ. ಅವಳು ಮದುವೆಯಾಗಿ ಇನ್ನೊಂದು ಮನೆಗೆ ಹೋಗಬೇಕಿರೋ ಹುಡುಗಿ. ಅವಳ ಜವಾಬ್ದಾರಿ ನನ್ನ ಅಪ್ಪನದು. ನೀನು ಹೀಗೆಲ್ಲ ಮಾತಾಡೋದು ಯಾರದ್ದಾದ್ರೂ ಕಿವಿ ತಲುಪಿದರೆ ಅವಳ ಬಗ್ಗೆ ಏನೆಂದುಕೊಳ್ಳೋದಿಲ್ಲ ಎಂದವ ಕಾಫಿ ಕಪ್ ಕೆಳಗಿರಿಸಿ ಬಿರಬಿರನೆ ಎದ್ದು ಬಂದಿದ್ದ. ಅಷ್ಟು ಹೇಳಿ ಮುಗಿಸುವಷ್ಟರಲ್ಲಿ ಅದೆಷ್ಟು ನೋವು ತಿಂದಿದ್ದನೋ ಅವನಿಗಷ್ಟೇ ಗೊತ್ತು. ಅದನ್ನು ಇನ್ನೊಬ್ಬರೆದುರು ತೋರಿಸಿಕೊಳ್ಳುವುದು ಅವನಿಗಿಷ್ಟವಿಲ್ಲ. ಬೆಚ್ಚಾಗಿ ಕೂತಿದ್ದ ನಿರಂಜನ್ ಬಿಲ್ ಕೊಟ್ಟವ ಓಡುತ್ತಾ ಅವನ ಹಿಂದೆ ಬಂದಿದ್ದ. ಸಮಯ ಸರಿದು ರಾತ್ರಿಯಾಗಿತ್ತು. ಬಲವಂತದಿಂದ ರವಿಕಾಂತ್ ಹಾಗೆ ಸಾಕ್ಷಿಯನ್ನು ಬೆಳಿಗ್ಗೆ ಬರುವಂತೆ ಹೇಳಿ ಕಳಿಸಿದ್ದರು. ಸಾಕ್ಷಿಯಂತೂ ಕಣ್ಣೀರು ಮಿಡಿಯುತ್ತಲೇ ತನಗೆ ಕಾಲ್ ಮಾಡುವಂತೆ ಪದೇ ಪದೇ ಅಂಜನ್ ಬಳಿ ಹೇಳಿ ಹೋಗಿದ್ದಳು. ಮಧ್ಯರಾತ್ರಿ ಒಮ್ಮೆ ನಿಶುಳನ್ನು ಪರೀಕ್ಷಿಸಲು ಬಂದಿದ್ದ ಡಾಕ್ಟರ್ ಬಿಪಿ ಹಾಗೂ ಪಲ್ಸ್ ರೇಟ್ ಮಾನಿಟರ್ ಮಾಡಿದವರು ಹೊರ ಬರುತ್ತಾರೆ. ಗ್ರಂಥ್ ಎದ್ದು ನಿಂತವ ಡಾಕ್ಟರ್ ನಿಶು ಹೇಗಿದ್ದಾಳೆ? Any improvement? Nothing mister. B P ಹಾಗೆ ಪಲ್ಸ್ ರೇಟ್ ನಾರ್ಮಲ್ ಇದೆ. ಬಟ್ ಬ್ಲಡ್ ಕೂಡ ಹಾಕಿದ್ದಾಗಿದೆ. ಆದರೆ ಆಕೆ ಇನ್ನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅಂದರೆ ಡಾಕ್ಟರ್ ನಂಗೆ ಅರ್ಥ ಆಗ್ತಿಲ್ಲ. ಆಕೆಯ ದೇಹದ ಗಾಯಕ್ಕೆ ಮಾಡಬೇಕಾದ ಮೆಡಿಸಿನ್ಸ್ ನಾವು ಮಾಡಿದ್ದಾಗಿದೆ. ಆದರೆ ಆಕೆ ಕೂಡ ಮನಸ್ಸು ಮಾಡಬೇಕಲ್ವಾ? ತಾನು ಹುಷಾರಾಗಬೇಕು, ಕಣ್ಣು ತೆರೆಯಬೇಕು. ಆಕೆ ಕೊಡುತ್ತಿರೋ ಟ್ರೀಟ್ಮೆಂಟ್ ಪ್ರತಿಯಾಗಿ ರೆಸ್ಪಾನ್ಸ್ ಮಾಡಬೇಕು ಅಂತ. ಆದರೆ ಆಕೆ ಇದ್ಯಾವುದನ್ನೂ ಮಾಡ್ತಾ ಇಲ್ಲ. ನಮ್ಮ ದೈಹಿಕ ಆರೋಗ್ಯದಷ್ಟೇ ಮೆಂಟಲ್ ಹೆಲ್ತ್ ಕೂಡ ಮುಖ್ಯ ಆಗುತ್ತೆ. Do you agree? Yeah doctor. ಮುಂದೆ ಏನು ಮಾಡ್ಬೋದು? ನಾವು ಮಾಡೋಕೇನಿದೆ, ಎಲ್ಲಾನು ಮಾಡಿದ್ದಾಗಿದೆ. ತಲೆಗೆ ಆಗಿರೋ ಗಾಯ ಕೂಡ ಒಂದು ಹದಿನೈದು ದಿನಗಳಲ್ಲಿ ಮಾಯವಾಗುತ್ತೆ. ಆದರೆ ಪ್ರಜ್ಞೆ ಬರಬೇಕಲ್ಲ. ಅದರ ಸಲುವಾಗಿ ಇಂಜೆಕ್ಷನ್ಸ್ ಎಲ್ಲ ಹಾಕಿ ಆಗಿದೆ. ಇನ್ನು ಈಗ ಅವರ ಸ್ವಪ್ರಯತ್ನ ಅಷ್ಟೇ ಮುಖ್ಯ. ತುಸು ಯೋಚಿಸಿದವ ಡಾಕ್ಟರ್ ನಾನು ಅವಳೊಂದಿಗೆ ಮಾತಾಡ್ಲಾ? I mean ನಾನೇನಾದರೂ ಹೇಳಿದ್ರೆ ಅವಳು ರಿಯಾಕ್ಟ್ ಮಾಡ್ಬೋದಲ್ಲ? Why not? ಈ ಪ್ರಯತ್ನ ಕೂಡ ಒಳ್ಳೆಯದೇ. ಹೋಗಿ ಮಾತಾಡಿ. ಅವರು ಹೆಚ್ಚು ಒತ್ತಡ ತಂದುಕೊಳ್ಳುವಂಥದ್ದು ಏನೂ ಹೇಳೋದಕ್ಕೆ ಹೋಗಬೇಡಿ. Thank you doctor ಎಂದವ ಅವಳು ಇರುವಲ್ಲಿ ಓಡಿದ್ದ.
ಅವನ ಹಿಂದಿನಿಂದ ನಿರಂಜನ್ ಹಿಂಬಾಲಿಸಿ ಹೋಗಿದ್ದ ಗ್ರಂಥ್ ಅರಿವಿಗೆ ಬಾರದೇ ಹೋಯಿತು. ರವಿಕಾಂತ್ ಮನೆಗೆ ಬಂದವರು ಬೆಳಿಗ್ಗೆಯಿಂದ ಒಂದೆಡೆ ಕೂತು ಆಯಾಸಗೊಂಡಿದ್ದರು. ಅದರೊಂದಿಗೆ ನಿಶುಳ ಕ್ಷೇಮದ ಬಗ್ಗೆ ಯೋಚಿಸಿ ಸೋಫಾ ಮೇಲೆ ತಲೆ ಹಿಡಿದು ಕೂರುತ್ತಾರೆ. ಮಾಧವಿ ಕೋಪದಿಂದಲೇ ಬುಸುಗುಡುತ್ತಾ ಬರುತ್ತಾಳೆ. ಬೆಳಿಗ್ಗೆಯಿಂದ ಎಲ್ಲಿ ಹಾಳಾಗಿ ಹೋಗಿದ್ರಿ? ರವಿಕಾಂತ್ ಅವಳತ್ತ ತೀಕ್ಷ್ಣವಾಗಿ ನೋಡಿ ನಿನ್ನ ನಾಲಿಗೆಗೆ ಲಗಾಮು ಇಲ್ಲ ಅಂತ ಬಾಯಿಗೆ ಬಂದಂತೆ ಮಾತಾಡುದ್ರೆ ಲಗಾಮು ಹಾಕೋಕೆ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಮಾಧವಿ ಧ್ವನಿ ತಗ್ಗಿಸುತ್ತಾಳೆ. ಅದು ಹಾಗಲ್ಲ ರವಿ, ವಿಷಯ ಏನಂದ್ರೆ. ಪ್ಲೀಸ್ ಮಾಧು, ಸದ್ಯಕ್ಕೆ ನನಗೆ ಯಾವ ವಿಷಯಾನೂ ಹೇಳೋದಕ್ಕೆ ಬರಬೇಡ. ಸಮಾಧಾನವಾಗಿ ಮಾತಾಡ್ತೀನಿ ಅಂದರೆ ಅದು ನನ್ನ ಒಳ್ಳೆಯತನ. ಅದನ್ನೇ ನನ್ನ ಬಲಹೀನತೆ ಅಂತ ತಿಳಿದು ನಾಲಿಗೆ ಹರಿಬಿಟ್ರೆ ನಿನ್ನನ್ನು ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನೋದು ನನಗೂ ಗೊತ್ತಿದೆ. ಎಚ್ಚರಿಕೆ. ಆದರೂ ಸುಮ್ಮನಾಗದೆ ತಾನು ಬಂದ ವಿಷಯ ತೆಗೆಯುತ್ತಾಳೆ. ನನ್ನ ಫ್ರೆಂಡ್ ಶಾಲಿನಿ ಗೊತ್ತಿದ್ದಾಳಲ್ಲ, ಅವಳ ಮಗಳನ್ನ ದುಷ್ಯಂತ್ಗೆ ತಂದುಕೊಳ್ಳೋಣ ಅಂತ. ಅಷ್ಟರಲ್ಲಿ ದುಷ್ಯಂತ್ ಬರುತ್ತಾನೆ. ಓ, ದೊಡ್ಡ ಮಗ ಇರುವಾಗ ಈ ನಿನ್ನ ಚಿಕ್ಕ ಮಗನಿಗೆ ಅದೇನೋ ಮದುವೆಯ ಅವಸರ. ನಿನಗೇ ಗ್ರಂಥ್ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿದೆಯಲ್ಲ. ಆ ಹುಡುಗಿ ತುಂಬ ಓದಿದ್ದಾಳೆ, ನೋಡೋದಕ್ಕೂ ಸುಂದರವಾಗಿದ್ದಾಳೆ. ಒಳ್ಳೆ ಹುಡುಗಿ ಸಿಕ್ಕಾಗ ಮದುವೆ ಮಾಡೋದು ಒಳ್ಳೇದಲ್ವಾ? ಇವತ್ತಲ್ಲ ಅಂದರೂ ನಾಳೆಯಾದರೂ ಮದುವೆ ಮಾಡಬೇಕಲ್ಲ. ಅದು ನಿಜಾನೇ, ಆದರೆ ಗ್ರಂಥ್ ಮದುವೆ ಬೇಡ ಅಂತ ಹೇಳಿಲ್ವಲ್ಲ? ಹಾಗಂತ ಮದುವೆ ಬೇಕು ಆಗ್ತೀನಿ ಹುಡುಗಿ ಹುಡುಕಿ ಮಮ್ಮಿ ಅಂತಾನೂ ಹೇಳಿಲ್ವಲ್ಲ? ಓ, ಎಲ್ಲ ನಿರ್ಧಾರ ಮಾಡಿಯೇ ನನಗೆ ವಿಷಯ ತಿಳಿಸ್ತಿರೋ ಹಾಗಿದೆ. ಏನಂತಾರೆ ನಿನ್ನ ಮದುಮಗ ಎಂದವರ ನೋಟ ದುಷ್ಯಂತ್ ಮೇಲೆಯೇ. ಅವನೂ ಹುಡುಗಿನ ಒಪ್ಪಿದ್ದಾನೆ ಕಣ್ರೀ, ಮತ್ತೆ ನನ್ನ ಸೆಲೆಕ್ಷನ್ ಅಂದರೆ ಸುಮ್ಮನೆನಾ, ಅಷ್ಟು ಚೆನ್ನಾಗಿದ್ದಾಳೆ. ರವಿಕಾಂತ್ ವ್ಯಂಗ್ಯವಾಗಿ ನಗುತ್ತಾ ದುಷ್ಯಂತ್ನತ್ತ ನೋಡುತ್ತಾರೆ. ಓ, ನಿನ್ನ ಮಗ ಒಪ್ಪಿದ್ದಾನೆ ಅಂದರೆ ನನ್ನದೇನೂ ಅಭ್ಯಂತರವಿಲ್ಲ. ಬೇಗ ಮದುವೆ ದಿನಾಂಕ ನಿಗದಿ ಮಾಡು. ಯಾರಿಗೆ ಗೊತ್ತು, ನಿನ್ನ ಮಗನ ಮನಸ್ಸು ಯಾವಾಗ ಬೇಕಿದ್ದರೂ ಬದಲಾಗಬಹುದು. ದುಷ್ಯಂತ್ ತಲೆ ತಗ್ಗಿಸಿ ನಿಲ್ಲುತ್ತಾನೆ. ಅವನ ಮುಂದೆ ಬಂದ ರವಿಕಾಂತ್ ಸ್ವಲ್ಪ ದೃಢ ನಿಲುವು ತಗೊಳ್ಳೋದು, ಹಾಗೆ ತಮ್ಮ ಮಾತಿನ ಮೇಲೆ ನಿಲ್ಲೋದು ಹೇಗೆ ಅಂತ ನಿನ್ನ ಅಣ್ಣ ಗ್ರಂಥ್ನ ನೋಡಿ ಕಲಿತ್ಕೊ. ಅವತ್ತೇ ನನಗೆ ಗೊತ್ತಿತ್ತು. ನೀನು ಯಾವ ವಿಧದಲ್ಲೂ ನಿಶುಳಿಗೆ ತಕ್ಕನಾದ ಗಂಡು ಅಲ್ಲ ಅಂತ. ಕೊನೆಗೂ ಸಾಬೀತು ಮಾಡಿದೆ. ನಿಶುಳಿಗೆ ಎಂಥ ಬೆಸ್ಟ್ ಹುಡುಗನ್ನ ಆರಿಸ್ತೀನಿ, ಅಲ್ಲಲ್ಲ ಆರಿಸಿದ್ದೀನಿ ನೋಡುವಿಯಂತೆ ಎಂದವರು ತಮ್ಮ ಕೋಣೆಯತ್ತ ಹೋಗುತ್ತಾರೆ. ದುಷ್ಯಂತ್ ಹೆಚ್ಚೇನೂ ತಲೆಗೆ ಹಾಕಿಕೊಳ್ಳದೆ ಫೋನ್ ಹಿಡಿದು ಪ್ರಾಚಿಗೆ ಕಾಲ್ ಮಾಡಲು ಹೋಗುತ್ತಾನೆ. ಪ್ರಾಚಿ ಅದಾಗಲೇ ತನ್ನ ಮನಸ್ಸು ಕೆಡಿಸಿಕೊಂಡಿದ್ದವಳು ಹೊರಹೋಗಲು ರೆಡಿಯಾಗುತ್ತಿದ್ದಳು. ಅಷ್ಟರಲ್ಲಿ ಫೋನ್ ತನ್ನ ಇರುವನ್ನು ತೋರಿತು. ಪರದೆಯ ಮೇಲೆ ಮಿಸ್ಟರ್ ದುಷ್ಯಂತ್ ಹೆಸರು ಕಂಡೊಡನೆ ರಿಸೀವ್ ಮಾಡಿ ಸ್ಪೀಕರ್ ಹಾಕಿದವಳು ಮುಖಕ್ಕೆ ಮೇಕಪ್ ಮಾಡಿಕೊಳ್ಳುವಲ್ಲಿ ನಿರತಳಾಗಿದ್ದಳು. ಹೆಲೋ ಎಂದವ ಮುಂದಿನ ಮಾತಿಗಾಗಿ ತಡಕಾಡುತ್ತಿದ್ದ.
ಏನೇ ಮಾತಾಡಿದರೂ ಕೊಂಕಾಡುವಳಲ್ಲ ಎಂದು. ಹೇಳಿ ದುಷ್ಯಂತ್ ಏನು ಕಾಲ್ ಮಾಡಿದ ವಿಷಯ? ಅದು ನಂಗೆ ಸಂಡೇ ಇದ್ದ ಕೆಲಸ ಕ್ಯಾನ್ಸಲ್ ಆಗಿದೆ, ನಾವು ಅವತ್ತೇ ಮೀಟ್ ಮಾಡೋಣ್ವಾ? ಲೊಕೇಶನ್ ನೀವೇ ಡಿಸೈಡ್ ಮಾಡಿ ಹೇಳಿ ಎಂದವ ಬೆವೆತು ಹೋಗಿದ್ದ. ಮೊದಲ ಬಾರಿ ಒಬ್ಬಳು ಹುಡುಗಿಯೊಂದಿಗೆ ಈ ರೀತಿ ಯೋಚಿಸಿ ಮಾತನಾಡಿದ್ದು. Are you free now? ಪ್ರಶ್ನೆಯೊಂದು ಅತ್ತಲಿಂದ ತೂರಿ ಬಂದಿತ್ತು. ದುಷ್ಯಂತ್ ಹಣೆ ಹಿಡಿದುಕೊಂಡವ ಏನು ಹೇಳಲಿ ಗುರು ಇವಳಿಗೆ, ಫ್ರೀ ಅಂದ್ರೂ ಕಷ್ಟ, ನೋ ಅಂದ್ರೂ ಕಷ್ಟ. ಆಗಿದ್ದಾಗಲಿ ಯೋಚಿಸಿದವ ಹಾಂ ಫ್ರೀ ಇದ್ದೆ, ಮನೆಯಲ್ಲೇ ಇದ್ದೀನಿ. ಸರಿ ಹಾಗಿದ್ರೆ ಒಂದು ರೆಸ್ಟೋರೆಂಟ್ ಲೊಕೇಶನ್ ಶೇರ್ ಮಾಡ್ತೀನಿ, ಬನ್ನಿ ಅಲ್ಲೇ ಮಾತಾಡೋಣ. ಸಂಡೇವರೆಗೂ ಕಾಯೋದು ಯಾಕೆ? ಓಕೆ ಬರ್ತೀನಿ ಎಂದವ ಕರೆ ತುಂಡರಿಸಿ ಒಂದೇ ಉಸಿರಿನಿಂದ ಸ್ನಾನಕ್ಕೆ ತೆರಳಿದ್ದ. ದುಷ್ಯಂತ್ ಬರುವ ಮುನ್ನವೇ ಪ್ರಾಚಿ ಬಂದು ಕಾಯುತ್ತಿದ್ದಳು. ದುಷ್ಯಂತ್ ಕಾರ್ ಪಾರ್ಕ್ ಮಾಡಿ ಒಳಗೆ ಬಂದವ ಹೆಚ್ಚು ಜನರಿಲ್ಲದ ಕಾರಣದಿಂದ ಅವಳನ್ನು ಸುಲಭವಾಗಿ ಹುಡುಕಿ ಬಂದಿದ್ದ. ಪರಿಚಯದ ನಗು ಪರಸ್ಪರ ವಿನಿಮಯವಾಗಿತ್ತು. ದುಷ್ಯಂತ್ ಕಣ್ಣುಗಳು ಪ್ರಾಚಿಯನ್ನು ನೋಡಿ ಅರಳಿದ್ದವು. ಜೀನ್ಸ್ ಶಾರ್ಟ್ಸ್ ಮೇಲೊಂದು ನಡು ಕಾಣುವಂತೆ ಪುಟ್ಟ ಕ್ರಾಪ್ ಟಾಪ್ ಧರಿಸಿದ್ದವಳು ಮುದ್ದಾಗಿ ಕಾಣುತ್ತಿದ್ದಳು. ಒಮ್ಮೆ ನಿಶುಳ ಸಾತ್ವಿಕ ಸೌಂದರ್ಯಕ್ಕೂ ಪ್ರಾಚಿಯ ವೆಸ್ಟರ್ನ್ ಲುಕ್ನೊಂದಿಗೆ ಅವಳ ಡ್ಯಾಶಿಂಗ್ ಆಟಿಟ್ಯೂಡ್ ಕಂಪೇರ್ ಮಾಡಿದವನಿಗೆ ತಪ್ಪು ಮಾಡ್ತಿದ್ದೀನಾ ನಿಶುನ ಬಿಟ್ಟು, ಛೇಛೆ ಇಲ್ಲ, ಬರೀ ಬ್ಯೂಟಿ ಇಟ್ಕೊಂಡು ಏನು ಮಾಡಲಿ, ಮನಿ ಮೇಡ್ is everything. ಏನು ತಗೋತೀರಾ? One soup. Okay one soup one butterscotch ice cream order ಮಾಡಿದ್ದಳು. ನಿಮ್ಮ ಟೈಮ್ ವೇಸ್ಟ್ ಮಾಡೋದಿಲ್ಲ, ಬೇಗ ಮಾತಾಡಿ ಮುಗಿಸ್ತೀನಿ. ನೀವು ನನ್ನ ಫಸ್ಟ್ ಕಂಡೀಷನ್ ಒಪ್ಪಿದ್ದು ಕೇಳಿ ನಿಮ್ಮನ್ನು ಮೀಟ್ ಮಾಡೋದಕ್ಕೆ ಒಪ್ಪಿಕೊಂಡೆ. ನಾನಿವಾಗ ಹೇಗೆ ನನ್ನ ಡ್ಯಾಡಿ ಕಂಪನಿ ನೋಡಿಕೊಳ್ತಿದ್ದೀನೋ ಮುಂದೆನೂ ಹಾಗೆ ನೋಡಿಕೊಳ್ತೀನಿ. ನೀವು ಏನೂ ಕೇಳೋ ಹಾಗಿಲ್ಲ. ಹಾಂ, ನಮ್ಮಿಬ್ಬರ ಮಧ್ಯೆ ಯಾವುದೇ ಪರ್ಸನಲ್ ಅಂತ ಇರೋದಿಲ್ಲ. ಮೀನ್ಸ್ ಗುಟ್ಟುಗಳು ಇರಬಾರದು. ವಿಷಯಗಳನ್ನು ಮುಚ್ಚಿಡೋದ್ರಿಂದಾನೇ ಪರಸ್ಪರ ಸಂಬಂಧದಲ್ಲಿ ಬಿರುಕು ಮೂಡೋದು ಅನ್ನೋದು ನನ್ನ ಅಭಿಪ್ರಾಯ. ನೀವು ನನ್ನ ಹತ್ರ ಯಾವತ್ತೂ ಸುಳ್ಳು ಹೇಳಲೇಬಾರ್ದು. ಹೇಳಿದ್ರಿ ಅಂತ ಇಟ್ಕೊಳ್ಳಿ, ಡೈವರ್ಸ್ ಕೊಡೋದಿಲ್ಲ, ಬದಲಾಗಿ ಒದ್ದು ಜೈಲಿನಲ್ಲಿ ಕೂರಿಸ್ತೀನಿ. ನುಂಗಿದವ ಇಷ್ಟೇನಾ? ನೀವು ನಿಮ್ಮ ಡ್ಯಾಡಿ ಆಫೀಸ್ ನೋಡಿಕೊಳ್ಳೋದು ನನಗೆ ಡಬಲ್ ಓಕೆ. ನೀವು ಮುಂದೆ ನನ್ನ ಹೆಂಡ್ತಿ ಆದಮೇಲೆ ನಾನ್ಯಾಕೆ ಸೀಕ್ರೆಟ್ಸ್ ಮಾಡಲಿ ಹೇಳಿ? ವಿಷಯ ಗುಟ್ಟು ಮಾಡೋದಿಲ್ಲ ಅಂದಮೇಲೆ ಸುಳ್ಳು ಹೇಳೋ ಪ್ರಮೇಯ ಬರೋದಿಲ್ಲ ಅಲ್ವಾ ಎಂದವ ಮಾತಿನಲ್ಲಿ ಬುದ್ಧಿವಂತಿಕೆ ತೋರಿದ್ದ. ಪ್ರಾಚಿ ಮುಖದಲ್ಲಿ ನಗು ಅರಳಿತ್ತು. ಲಾಸ್ಟ್ ಕಂಡೀಷನ್ ಬಟ್ ಇಂಪಾರ್ಟೆಂಟ್, ನಿಮ್ಮ ಅಮ್ಮ ನನ್ನ ಅಮ್ಮ ಫ್ರೆಂಡ್ಸ್ ಅಂತ ಗೊತ್ತಿರೋದ್ರಿಂದ ಹೇಳ್ತಿದ್ದೀನಿ. ನಿಮ್ಮ ತಾಯಿ ಅಥವಾ ನಾನು ಅಂತ ಬಂದಾಗ ನೀವು ನನ್ನ ಪರವಾಗಿಯೇ ನಿಲ್ಲಬೇಕು. ಅಫ್ಕೋರ್ಸ್ ನಾನು ಯಾವಾಗಲೂ ನ್ಯಾಯವಾಗಿಯೇ ಇರ್ತೀನಿ. ಓಕೆ, ಮದುವೆ ಆದಮೇಲೆ ಹೆಂಡ್ತಿ ಪರವಾಗಿ ನಿಲ್ಲೋದು ನನ್ನ ಕರ್ತವ್ಯ. ಅದಕ್ಕೆ ನನ್ನ ಒಪ್ಪಿಗೆ ಇದೆ. ಮನಸ್ಸಿನಲ್ಲೇ ಸಾರಿ ಮಮ್ಮಿ ಎಂದವ ಕ್ಷಮೆ ಕೇಳಿದ್ದ. ಪ್ರಾಚಿ ಸಂತೋಷದಿಂದ ಹಾಗಿದ್ರೆ ನನಗೆ ಈ ಮದುವೆ ಒಪ್ಪಿಗೆ ಇದೆ. ನಾನು ನಿಮ್ಮ ಡ್ಯಾಡಿನ ನೋಡಿಲ್ಲ, ಆದಷ್ಟು ಬೇಗ ಮೀಟ್ ಮಾಡಿಸಿ. ದುಷ್ಯಂತ್ ಆಕಾಶದಲ್ಲಿ ತೇಲುವುದೊಂದೇ ಬಾಕಿ.
ಐದು ನೂರು ಸಮಥಿಂಗ್ ಹುಡುಗರಲ್ಲಿ ನಾನು ಸೆಲೆಕ್ಟ್ ಆಗಿದ್ದೀನಿ ಅಂದ್ರೆ it's not joke. ಇನ್ಮುಂದೆ ಪ್ರಾಚಿ ನನ್ನವಳು. I am really sorry Prachi. ಮದುವೆಯ ನಂತರ ನಿನ್ನ ಇಷ್ಟೊಂದು ದುರಹಂಕಾರನ ಯಾವ ರೀತಿ ಕಟ್ ಮಾಡಿ ಮೂಲೆಗೆ ಸೇರಿಸ್ತೀನಿ ಅಂತ ನೋಡ್ತಿರು. Let's wait and watch ಮನಸ್ಸಿನಲ್ಲೇ ನುಡಿದುಕೊಂಡಿದ್ದ. ಮುಂದುವರೆಯುವುದು. ಸುಳ್ಳಿನ ಅಡಿಪಾಯದಲ್ಲಿ ಸಂಬಂಧ ಶುರು ಮಾಡ್ತಿರೋ ದುಷ್ಯಂತ್. ಜೀವನದಲ್ಲಿ ನೇರ ನುಡಿ, ಪ್ರಾಮಾಣಿಕತೆ, ನಿಯತ್ತು ಇದು ಮೂರು ಮಾತ್ರವೇ ಮುಖ್ಯ ಎಂದು ನಂಬಿ ಮದುವೆಗೆ ಒಪ್ಪಿರುವ ಪ್ರಾಚಿ. ಯಾರು ಬದಲಾಗ್ತಾರೆ? ಕಾಯ್ತಾ ಇರಿ.